ಹೋಮ್ ಮಿನಿಸ್ಟ್ರು ಭಾಳ ಸೀಸನ್ ಲೀಡರ್ ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ ಏನು ತನಿಖೆ ಯಾವ ಸಂದರ್ಭದಲ್ಲಿ ಪ್ರಾರಂಭ ಆಗ್ತದೆ ಏನಾಗ್ತದೆ ಅಂತ ಅದು ರೈಟೋ ರಾಂಗೋ ಏನಾಗಿದ್ಯೋ ಷಡಂತ್ರ ಇದೆಯೋ ಒಳ್ಳೇದಿದ್ಯೋ ಕೆಟ್ಟದಿದ್ಯೋ ಅಂತೇಳಿ ಒಂದು ಕಂಪ್ಲೇಂಟ್ ಬಂದ ಮೇಲೆ ಓ ಕೋರ್ಟ್ ಮುಂದೆ ಮೇಲೆ ಯಾವುದೋ ಒಂದು ಬುರ್ಡೇನೋ ಮತ್ತೊಂದು ಎತ್ಕೊಂಡೋಗಿ ಮೇಲೆ ಡೆಫಿನೆಟ್ಲಿ ಇಡೀ ಎಂಟೈರ್ ದೇಶ ನೋಡ್ತು ಟಿ ವಿ ಹೇಳ್ತು ಮತ್ತೊಂದಾದ ಮೇಲೆ ಸರ್ಕಾರ ಒಬ್ಬ ಸಬ್ ಸ್ಮಾಲ್ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರ್ ಮಧ್ಯದಲ್ಲಿ ಅಲ್ಲಿ ಲೋಕಲಲ್ಲಿ ಅವರೇ ಅಲ್ಲಿ ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡ್ತಾ ಇರ್ತಾರೆ ನಾಳೆ ಹೇಳ್ತೀರಿ ನೀವು ಅವ್ರು ಫುಲ್ ಕಂಟ್ರೋಲ್ ಇದ್ದಾರೆ ಮಂತ್ರಿಗಳಲ್ಲ ಹೋಗ್ತಾ ಇರ್ತಾರೆ ಚೀಫ್ ಮಿನಿಸ್ಟ್ರು ಹೋಗ್ತಾರೆ ಇನ್ನೊಬ್ಬರಿಗೆ ಚೀಫ್ ಮಿನಿಸ್ಟ್ರು ಕೂಡ ಈ ಆಸ್ ಹೈಯೆಸ್ಟ್ ರೆಸ್ಪೆಕ್ಟ್ ನಮ್ಮ ಸಿ ಎಲ್ ಪಿಲಿ ಈ ವಿಚಾರ ಪ್ರಸ್ತಾವನೆ ಮಾಡಿದಾಗ ಇದೇ ನಮ್ಮ ಗೌಡ್ರು ಗೌಡ್ರು ಮತ್ತು ನಮ್ಮ ಬೇಲೂರು ಗೋಪಾಲ್ ಕೃಷ್ಣ ಎಲ್ಲ ಮಾಡಿದಾಗ ಯಾರ್ಯಾರು ಇದಕ್ಕೆ ಹಿನ್ನೆಲೆ ಏನು ಸುಳ್ಳು ಹೇಳಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಇದೆಲ್ಲ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಡ್ತೀನಿ ಅಂತ ಅಂದ್ಬಿಟ್ಟು ಈ ಅಶೂಡ್ ದಿ ಫ್ಲೋರ್ ಆಫ್ ದಿ ಹೌಸ್ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಯಾವುದಿಲ್ಲ ಈಗ ನಮ್ಗೆ ಏನಂತಂದರೆ ಇದು ಒಬ್ಬ ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸ್ ಕೈಲಿ ಇದನ್ನು ಈ ಸಂದರ್ಭದಲ್ಲಿ ಅಂತಂದರೆ ಇಟ್ ಈಸ್ ನಾಟ್ ಎಸ್ ಇದು ಇಡೀ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ ಇವ್ರಿಗೆ ಸ್ಟಾರ್ಟಿಂಗೇ ಹೇಳಿದ್ದಾರೆ ಇವ್ರಿಗೆ ಎಷ್ಟಿದೆ ಅಂದರೆ ಇವ್ರು ಪ್ರತಿ ವರ್ಷವೂ ಈಗ ಬಿಟ್ಬಿಟ್ರೆ ಅಷ್ಟೇ ಎರಡು ಮೂರು ವರ್ಷದಿಂದ ಪ್ರತಿ ವರ್ಷಕ್ಕೊಂದ್ಸತಿ ಹೋಗಿ ಹತ್ತು ದಿನ ಇದೇ ಧರ್ಮಸ್ಥಳದಲ್ಲಿ ಟು ಟೇಕ್ ಆರೋಗ್ಯ ತಪಾಸಣೆ ಮಾಡಿಕೊಂಡು ಬಂದಿದ್ದಾರೆ ಯಾರೋ ನಮ್ಮ ಚೀಫ್ ಮಿನಿಸ್ಟರು ಇಸ್ ದಟ್ ಬಿಲೀಫ್ ಹಾಂ ಇ ಎಸ್ ಇ ಯಾಸ್ ದಟ್ ಬಿಲೀಫ್ ಪ್ರತಿ ಒಂದರಲ್ಲೂ ನಮಗೆ ರಾಜಕಿಸಿ ನಾನು ನಿಮಗೆಲ್ಲ ಹೇಳ್ತೇನೆ ಒಂದು ನಿಮಿಷ ನಿಮ್ಗೆ ನಾನು ಹೇಳದಂತಂದರೆ ಅವತ್ತು ಸ್ಟಾರ್ಟಿಂಗೇನೆ ನೀವು ತನಿಖೆ ಇದು ಬೇ ಎಸ್ ಐ ಟಿ ಬೇಕಾಗಿಲ್ಲ ಅಂತ ಹೇಳ್ಬೋದು ಈಗ ಹದಿನೈದು ದಿನ ಆದಮೇಲೆ ಅಲ್ಲ

ಎಸ್ ವಾಸ್ವಾಂಶ ಮಾಧ್ಯಮ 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 ಏನು ಈ ದೇಶದ ಜನರಿಗೆ ಕೊಡ್ತು ಆ ವಿಚಾರದಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯ ಎಲ್ಲರೂ ಕೂಡ ಸಂಪೂರ್ಣವಾಗಿ ನಾನು ನೀವಿರ್ಬೋದು ಯಾರು ಷಡಂತ್ರ ಇರ್ಬೋದು ಎಮ್ ಎಲ್ ಎ ಸ್ಟೇಟ್ಮೆಂಟ್ ಇರ್ಬೋದು ಅವನು ಯಾವನೋ ಇನ್ನೊಬ್ಬ ಬೆಳಗ್ಗೆ ಸಾಯಂಕಾಲ ನಮ್ಮ ಇದು ಬಿ ಜೆ ಪಿ ನಾಯಕರು ಹೇಳಿರ್ಬೋದು ಚೀಫ್ ಮಿನಿಸ್ಟರ್ ಮೇಲೆ ಹೇಳಿರ್ಬೋದು ನನ್ನ ಮೇಲೆ ಹೇಳಿರ್ಬೋದು ಇನ್ನೊಬ್ಬರ ಮೇಲೆ ಹೇಳಿ ಎಲ್ಲ ಕೂಡ ಈಚೆಗೆ ಬರಬೇಕು ಇದನ್ನು ಸಂಪೂರ್ಣವಾಗಿ ಅಂಥೇಳಿ ಸರ್ಕಾರ ಅದು ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ ನಿಮಗೂ ಗೊತ್ತಿದೆ ಅವ್ರಿಗೂ ಗೊತ್ತಿದೆ ಇಲ್ಲೇನು ನಡೆದಿದೆ ಅನ್ನೋದು ಆಫೀಸರ್ಸು ಅವ್ರಿಗೂ ಹೇಳಿರ್ತಾರೆ ನಮಗೂ ಹೇಳಿರ್ತಾರೆ ಬಟ್ ಇ ಎಷ್ಟು ವರ್ಕ್ ಇನ್ ಎ ಸಿಸ್ಟಮೆಟಿಕ್ ವೇ ಈ ಕಾಂಟ್ ಗೋ ಔಟ್ ಆಫ್ ದಿ ಲಾ ನಾಳೆ ಬೆಳಗ್ಗೆ ಇಲ್ಲಿ ಮಾಡೋಂಥ ಸ್ಟೇಟ್ಮೆಂಟ್ನ ತಿರ್ಗಾ ಇದ್ದೇನೆ ನೀವೇನೋ ಲೀಕ್ ಮಾಡಿಬಿಟ್ರಿ ಇಲ್ಲಿ ವಚನ ತಗೊಂಡಿದ್ದಾರೆ ನಾನು ಸತ್ಯನೇ ಹೇಳ್ತೀನಿ ನಾನು ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ ಕೆಲವು ಆಂತರಿಕವಾಗಿ ವಿಚಾರ ಮಾಡೋದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರು ಎಷ್ಟೇ ಓತ್ ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ದರೆ ನೀವು ತೆಗೆದುಕೊಂಡಿದ್ರಿ ಕೆಲವು ಸಂದರ್ಭದಲ್ಲಿ ಯು ಪ್ಲೀಸ್ ವೇಟ್ ಬಿ ಪೇಶನ್ಸ್ ನೀವು ನಾನು ನೀವು ಹೋಗ್ತಾ ಇದ್ದೀರಿ ಆಯಿತು ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ ನೀವು ಹೋಗಿದ್ದೀರಿ ಪೂಜೆ ಮಾಡಿದಿರಿ ಆಶೀರ್ವಾದ ಕೇಳಿದ್ರಿ ಸಿ ರಾಜಕಾರಣದಲ್ಲಿ ಧರ್ಮ ಇರಬೇಕೆವ್ರದ್ದು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ದಿಸ್ ಇಸ್ ವಾಟ್ ಐ ಆಮ್ ಟೆಲಿಂಗ್ ಯು ಡೋಂಟ್ ಟು ಪಾಲಿಟಿಕ್ಸ್ ಇನ್ ದಿಸ್ ಪಾಲಿಟಿಕ್ಸ್ ವಿ ಆರ್ ದೇರ್ ನಮ್ಗೆ ನ್ಯಾಯ ಕೊಡಿಸ್ಬೇಕು ನಿಮ್ಗೆ ನ್ಯಾಯ ಕೊಡಿಸ್ಬೇಕು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ ಎಲ್ಲರೂ ಶಿಕ್ಷೆ ಆಗಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ್ ಕೇಸಲ್ಲಿ ಲೆಟ್ ಏನಿಗೆ ಇನ್ವೆಸ್ಟಿಗೇಷನ್ಗೆ ವಿ ಆಲ್ ರೆಸ್ಪೆಕ್ಟೆಡ್ ಇಟ್ ಅಲ್ಟಿಮೇಟ್ಲಿ ಸಿ ಬಿ ಐ ಹೇಳ್ತು ಕೋರ್ಟ್ ಹೇಳ್ತು ನಥಿಂಗ್ ಇಸ್ ದೇರ್ ಅಂತ ಅಂದ್ಬಿಟ್ಟು ಯಾರು ಇಲ್ಲ ಅಂತ ಹೇಳಿದ್ರು ಏನೇನು ಸ್ಟೇಟ್ಮೆಂಟ್ಗಳಾಗಿದೆ ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇ ನೀವೇನು ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ ಇದನ್ನು ಶಿವಲಿಂಗ್ರು ಅಸೆಂಬ್ಲಿ ಇನ್ ನೇಮ್ ತಗೊಂಡ್ರು ನಾನಿಲ್ಲಿ ನೇಮ್ ತೊಗೊಳಕ ಇಷ್ಟ ಇಲ್ಲ ನನಗೆ ವಿ ಆರ್ ಅಟ್ ಇಟ್ ಆಲ್ರೆಡಿ ಹೋಮ್ ಮಿನಿಸ್ಟರ್ ಗಿವನ್ ಅ ಡೈರೆಕ್ಷನ್ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು ಯಾವ ಕಾನೂನು ಉಪಯೋಗಿಸ್ಬೇಕು ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸ್ತಲ್ಲಿ ಕಳಿಸ್ಬೇಕು ಆ ಕೆಲಸನ ಮೈ ಹೋಮ್ ಮಿನಿಸ್ಟರ್ ಇಸ್ ಕಾಂಪಿಡೆಂಟ್ ಯು ವಿಲ್ ಡೂ ದಿ ಜಾಬ್ ಹ್ಯಾವ್ ಕಾನ್ಫಿಡೆನ್ಸ್ ಬಿ ಪೇಷಂಟ್ ಒಂದು ಮೂರು ನಾಲ್ಕು ದಿನ ಸ್ವಲ್ಪ ಸುಂದರ ನನಗೆ ಇಲ್ಲ ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ ಸತ್ಯವನ್ನು ಷಡ್ಯಂತರ ಅಷಡ್ಯಂತರ ಅಂತ ಅವರಂತೂ ಹಾಕಿ ಆಕಿ ಅದನ್ನೇ ತೋರಿಸ್ತಾ ಇದ್ರು ಯಾರು ಆ ಷಡ್ಯಂತರ ಮಾಡಿರೋರು ಹೇಳ್ಬೇಕಲ್ಲ ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ ಹೇಳಿ ಹೇಳಬೇಕು ನೀವು ಈಗ ಆಚೆ ಒಂದು ಸ್ಟೇಟ್ಮೆಂಟ್ ಒಳಗಡೆ ಒಂದು ಸ್ಟೇಟ್ಮೆಂಟ್ ಕೊಡಕ್ಕೆ ಆಗಲ್ಲ ಯು ಆರ್ ಎ ಪರ್ಸೆಂಟ್ ಯು ಆರ್ ಎ ಡೆಪ್ಟಿ ಸಿಎಂ ಯು ಆರ್ ಎ ಡೆಪ್ಟಿ ಎಲ್ಲ ಬರ್ತದೆ ಎಲ್ಲ ಬರುತ್ತೆ ಎಲ್ಲ ಬರುತ್ತೆ ಸರ್ ಅಧ್ಯಕ್ಷರೇ ಅಲ್ಲ ಅಲ್ಲ ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ ಕೊಟ್ಟಿರೋದಲ್ವಾ ಇವತ್ತು ಎಸ್ ಐ ಟಿ ಕೊಟ್ಟಿರೋದಂತೆ ಇವತ್ತು ಸಾಕ್ಷಿಯಾಗಿರೋದು ಆದ್ರೆ ಗಲಾಟೆ ಆಗದ್ರೆ ಯಾರು ಕೊಡೋಕೆ ಹೋಗ್ತಿರಲ್ಲ ಹೊಡೆದಾಟ ಆಯ್ತು ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು ಅಲ್ಲಿ ಹೋರಾಟ ಮಾಡಿದ್ದಾರೆ ಇವೆಲ್ಲ ನೋಡ್ಕೋದಕ್ಕಾಗಿ ಕೊಟ್ಟಿರೋದು ಸುರೇಶ್ ಕುಮಾರ್ ಸಭಾಧ್ಯಕ್ಷರೇ ಗೃಹ ಸಚಿವರು